ನಮಸ್ಕಾರ ಸ್ನೇಹಿತರೆ, Madeshindian Media ಗೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಕಾಯ ವಾಚ ಮನಸ್ಸ ಯಾವುದು ನಮ್ಮ ವೀರ್ಯವನ್ನು ನಾಶ ಮಾಡುತ್ತೋ ಅಥವಾ ಮೈಥುನದಂತಹ ಕೆಲಸಗಳಿಂದ ದೂರ ಉಳಿಯುವಂಥದ್ದೇ ಬ್ರಹ್ಮಚರ್ಯ ಎನ್ನಬಹುದು. ಕಾಯ ಅಂದರೆ ದೈಹಿಕವಾಗಿ ಮೈಥುನದಿಂದ ದೂರ ಉಳಿಯುವಂಥದ್ದು, ವಾಚ ಅಂದರೆ ಅದರ ಬಗ್ಗೆ ಮಾತನಾಡದೇ ಇರುವಂಥದ್ದು, ಮನಸ ಅಂದರೆ ಅದರ ಬಗ್ಗೆ ಯೋಚನೆ ಮಾಡದೇ ಇರುವಂಥದ್ದು. ಇವೆಲ್ಲವೂ ನೈಷ್ಠಿಕ ಬ್ರಹ್ಮಚಾರಿಯ ಗುಣಗಳಾಗಿವೆ. ಪುರುಷ ಹಾಗೂ ಸ್ತ್ರೀಯರ ಅಶ್ಲೀಲ ಚಿತ್ರಗಳನ್ನು ನೋಡುವುದು, ಮೈಥುನದಂತಹ ಚಟುವಟಿಕೆಗಳಿಗೆ ಒಡ್ಡಿಕೊಳ್ಳುವುದು, ರತಿಕ್ರೀಡೆಯನ್ನು ಆಗಾಗ ಮೆಲುಕು ಹಾಕುವುದು ಹಾಗೂ ಅದರ ಬಗ್ಗೆ ಅಸಭ್ಯವಾಗಿ ಮಾತನಾಡುವುದು ಇವೆಲ್ಲವೂ ಬ್ರಹ್ಮಚರ್ಯ ಪರಿಪಾಲನೆಗೆ ಧಕ್ಕೆ ಉಂಟು ಮಾಡಬಹುದಂತಹ ಅಂಶಗಳಾಗಿವೆ. ಬ್ರಹ್ಮಚಾರಿಯಾಗಬೇಕಾದರೆ ಆಧ್ಯಾತ್ಮಿಕ ಮತ್ತು ಸಾಮಾಜಿಕವಾಗಿ ಕೆಲವೊಂದು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುವುದು ತುಂಬ ಮುಖ್ಯವಾಗಿರುತ್ತದೆ. ಬ್ರಹ್ಮಚರ್ಯ ಎಂದರೆ ಬ್ರಹ್ಮ ತೋರಿದ ಮಾರ್ಗದಲ್ಲಿ ನಡೆಯುವುದು ಎಂಬ ಅರ್ಥವನ್ನು ನೀಡುತ್ತದೆ. ಅಂದರೆ ನಾವು ಪೂಜಿಸುವ ದೇವರೊಂದಿಗೆ ನಮ್ಮ ಸಮಯವನ್ನು ಕಳೆಯುವುದು, ಅವನೊಂದಿಗೆ ವಾಸ ಮಾಡುವುದು ಎಂಬುದಾಗಿದೆ. ನಮ್ಮ ಜ್ಞಾನೋದಯವನ್ನು ಹೆಚ್ಚಿಸಿಕೊಳ್ಳಲು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಬ್ರಹ್ಮಚರ್ಯ ಪಾಲನೆ ಅತಿ ಮುಖ್ಯ ಎಂದು ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಮುಖ್ಯವಾಗಿ ಲೈಂಗಿಕ ಭಾವನೆಯನ್ನು ನಿಯಂತ್ರಿಸುವುದು ಹಾಗೂ ಕಾಮವಾಸನೆಯಿಂದ ಬಿಡುಗಡೆ ಹೊಂದುವುದೇ ಬ್ರಹ್ಮಚರ್ಯದ ಅತ್ಯಂತ ಪ್ರಮುಖ ಅಂಶವಾಗಿದೆ. ಇದು ಯೋಗ್ಯವಾದ ಜೀವನ ಶೈಲಿಯನ್ನು ಸಂಕೇತಿಸುತ್ತದೆ ಹಾಗೂ ದೇಹ, ಮನಸ್ಸು ಮತ್ತು ಆತ್ಮದ ಪರಿಪೂರ್ಣತೆಯನ್ನು ಸಾಧಿಸಲು ನಮ್ಮನ್ನು ಉತ್ತೇಜಿಸುತ್ತದೆ. ಲೋಕದ ಪ್ರಲೋಭಗಳಲ್ಲಿ ಒಂದಾದ ಲೈಂಗಿಕ ಸುಖದಿಂದ ದೂರವಿದ್ದು ಆತ್ಮ ಸಂಯಮವನ್ನು ಆಚರಿಸುವುದೇ ಬ್ರಹ್ಮಚರ್ಯ ಎಂದು ವೇದಗಳು ಮತ್ತು ಉಪನಿಷತ್ತುಗಳಲ್ಲಿ ವಿವರಿಸಲಾಗಿದೆ. ಭಾರತದ ಅನೇಕ ಮಹಿಮಾನ್ವಿತ ಪುರುಷರು ತಮ್ಮ ಬ್ರಹ್ಮಚರ್ಯ ಸಾಧನೆಯಿಂದಲೇ ದೈವತ್ವಕ್ಕೇರಿ ಲೋಕಪ್ರಸಿದ್ಧರಾದರು. ಇವರೆಲ್ಲರೂ ತಮ್ಮ ವೀರ್ಯವನ್ನ ಸ್ವಾಧೀನದಲ್ಲಿಟ್ಟುಕೊಂಡು ಇಹಲೋಕದ ಭಗವಂತ ಎನಿಸಿಕೊಂಡರು. ನೈಷ್ಠಿಕ ಬ್ರಹ್ಮಚಾರಿಯಾದವನು ಪರಸ್ತ್ರೀಯರ ಕಡೆ ತನ್ನ ಕಾಮಜನ್ಯವಾದ ದೃಷ್ಟಿಯನ್ನ ಹರಿಸಬಾರದು. ಹೆಂಗಸರ ಜೊತೆಯಲ್ಲಿ ಮಾತುಕತೆ, ವಿನೋದ ಮತ್ತು ನಗು ಸರ್ವತಾ ನಿಷಿದ್ಧವಾಗಿರುತ್ತದೆ. ದೇಹಶುದ್ಧಿ, ಅಚಮನ, ಸ್ನಾನ, ಸಂಧ್ಯಾವಂದನೆಗಳ ಕಡೆ ಸದಾ ಗಮನವಿರಬೇಕು. ಕಾಮವನ್ನು ಕೆರಳಿಸುವಂತಹ ಯಾವ ಆಹಾರ ಪದಾರ್ಥಗಳನ್ನು ಸೇವಿಸಬಾರದು. ಪ್ರಾಣಿಗಳ ಮೇಲೆ ದಯೆ, ಅನುಕಂಪ, ಸತ್ಯವನ್ನೇ ಹೇಳುವುದು, ವೇದಗಳ ಪಾರಾಯಣ, ತಂದೆ ತಾಯಿಯ ನಿಸ್ವಾರ್ಥ ಸೇವೆ, ಗುರುವಂದನೆ, ಅಹಿಂಸಾ ಮಾರ್ಗ ಹಾಗೂ ಇಂದ್ರಿಯ ನಿಗ್ರಹ ಇವೆಲ್ಲವೂ ನೈಷ್ಠಿಕ ಬ್ರಹ್ಮಚಾರಿಯ ಆದರ್ಶ ಗುಣಗಳಾಗಿವೆ. ಅಂತಹ ಬ್ರಹ್ಮಚಾರಿಯೇ ಮೋಕ್ಷವೆಂಬ ಅನ್ವೇಷಣೆಗೆ ಸಫಲನಾಗುತ್ತಾನೆ. ಬ್ರಹ್ಮಚರ್ಯವು ದೇಹಕ್ಕಿಂತ ಹೆಚ್ಚಾಗಿ ಮನಸ್ಸಿಗೆ ಸಂಬಂಧಿಸಿದ ವಿಷಯವಾಗಿದ್ದು, ಮನಸ್ಸಿನ ಮೂಲಕ ಇಂದ್ರಿಯ ನಿಗ್ರಹ ಮಾಡಿಕೊಳ್ಳುವ ಪ್ರಕ್ರಿಯೆಗೆ ಪೂರಕವಾದ ಆಶ್ರಮ ಎನ್ನಬಹುದು. ನಮ್ಮ ಈ ಕೆಟ್ಟದಾದ ಪ್ರಾಪಂಚಿಕ ವಿಷಯಗಳ ಮಧ್ಯೆ ಅನ್ಯೋನ್ಯವಾದ ಒಡನಾಟ ಇಟ್ಟುಕೊಂಡಿದ್ದರೂ ಮನಸ್ಸನ್ನ ಸ್ಥಿಮಿತದಲ್ಲಿ ಇಟ್ಟುಕೊಂಡರೆ ಬ್ರಹ್ಮಚರ್ಯಕ್ಕೆ ಚ್ಯುತಿ ಬರುವುದಿಲ್ಲ.
ವೀಕ್ಷಕರೇ, ಈ ಬ್ರಹ್ಮಚರ್ಯ ಪಾಲನೆಯನ್ನ ಗಂಡು ಹೆಣ್ಣೆಂಬ ಭೇದ ಭಾವವಿಲ್ಲದೆ ಪ್ರತಿಯೊಬ್ಬರೂ ಆಚರಿಸಬಹುದು. ಅಷ್ಟೇ ಅಲ್ಲದೆ ಮದುವೆಯಾಗದ ಅವಿವಾಹಿತ ತರುಣ ತರುಣಿಯರು ಮಾತ್ರ ಈ ಒಂದು ಬ್ರಹ್ಮಚರ್ಯ ಪಾಲನೆಯನ್ನ ಮಾಡಬೇಕೆಂದಿಲ್ಲ. ಬದಲಾಗಿ ವಿವಾಹಿತ ಅಂದರೆ ಮದುವೆಯಾದ ಗಂಡ ಹೆಂಡತಿಯೂ ಸಹ ಈ ಬ್ರಹ್ಮಚರ್ಯವನ್ನ ಪಾಲಿಸಬಹುದಾಗಿದೆ. ಆದರೆ ಯಾವುದೇ ಕಾರಣಕ್ಕೂ ಪುರುಷನಾದವನು ಪರಸ್ತ್ರೀಯರ ಕಡೆ ತನ್ನ ವ್ಯಾಮೋಹವನ್ನ ತೋರಬಾರದು ಹಾಗೂ ಸ್ತ್ರೀ ಸಂಘವನ್ನ ಮಾಡಬಾರದು. ಅದೇ ರೀತಿ ಸ್ತ್ರೀಯಾದವಳು ಸಹ ಪರಪುರುಷನ ಕಡೆ ತನ್ನ ಮೋಹವನ್ನು ತೋರುವಂತಿಲ್ಲ ಹಾಗೂ ಪರಪುರುಷನ ಸಂಘವನ್ನ ಮಾಡುವಂತಿಲ್ಲ. ಹಾಗೇನಾದರೂ ನಡೆದರೆ ಬ್ರಹ್ಮಚರ್ಯಕ್ಕೆ ಚ್ಯುತಿ ಬಂದು ಭಂಗ ಉಂಟಾಗುತ್ತದೆ. ಹಾಗಾಗಿ ಅಗ್ನಿಸಾಕ್ಷಿಯಾಗಿ ಮದುವೆಯಾದ ದಂಪತಿಗಳು ಮಾತ್ರ ತಮ್ಮ ದೈಹಿಕ ಸಂಪರ್ಕವನ್ನ ಕಾಯ ವಾಚ ಮನಸ ನಡೆಸಬಹುದು. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಗೃಹಸ್ಥನಾಗಿಯೂ ಶಾಸ್ತ್ರವಿಹಿತವಾದ ಕೆಲವೊಂದು ನಿಯಮಗಳನ್ನು ಅನುಸರಿಸಿದರೆ ಆತನನ್ನು ಬ್ರಹ್ಮಚರ್ಯ ಕಾಪಾಡಿಕೊಂಡವ ಎನ್ನಲಾಗುತ್ತದೆ. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ವಿವಾಹವಾದ ನಂತರವೂ ಗೃಹಸ್ಥಾಶ್ರಮವನ್ನು ಪ್ರವೇಶಿಸಿ ಇಬ್ಬರು ತಮ್ಮ ದೈಹಿಕ ಸಂಪರ್ಕವನ್ನು ಬೆಸೆದು ನಂತರ ತಪಸ್ಸನ್ನು ಕೈಗೊಳ್ಳುತ್ತಿದ್ದರು. ಮಹರ್ಷಿ ಯಜ್ಞವಲ್ಕ್ಯರಂತೂ ಎರಡೆರಡು ಮದುವೆಯಾಗಿದ್ದರು. ಹೀಗಾಗಿ ಮದುವೆಯಾದ ನಂತರವೂ ನಮ್ಮ ಅನೇಕ ಋಷಿಮುನಿಗಳು ಬ್ರಹ್ಮಚರ್ಯವನ್ನು ಪಾಲಿಸುತ್ತಿದ್ದರು ಎಂದು ಈ ಮೂಲಕ ನಮಗೆ ಅರಿವಾಗುತ್ತದೆ. ಮತ್ತೊಂದು ವಿಚಾರವೇನೆಂದರೆ, ಗೃಹಸ್ಥಾಶ್ರಮಕ್ಕೆ ಕಾಲಿಟ್ಟ ಒಬ್ಬ ಪುರುಷ ತನ್ನ ಪತ್ನಿಯೊಂದಿಗೆ ಯಾವ ಯಾವ ದಿನ ದೈಹಿಕ ಸಂಪರ್ಕವನ್ನು ನಡೆಸಬಾರದೆಂದು ಹಿಂದೂ ಧರ್ಮದಲ್ಲಿ ಶಾಸ್ತ್ರೋಕ್ತವಾಗಿ ತಿಳಿಸಲಾಗಿದೆ. ಅದರ ಪ್ರಕಾರ ಗೃಹಸ್ಥನಾದವನು ತನ್ನ ಪತ್ನಿಯ ಸಂಪರ್ಕವನ್ನು ಪರಿಮಿತ ಕಾಲದಲ್ಲಿ ಅಂದರೆ ಚತುರ್ಥಿ, ನವಮಿ, ಏಕಾದಶಿ, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ, ಅಮಾವಾಸ್ಯೆ, ಮಕಾಮೂಲ ನಕ್ಷತ್ರಗಳು ಮತ್ತು ವ್ರತ, ಉಪವಾಸ, ಶ್ರಾದ್ದಾದಿ ದಿನಗಳಲ್ಲಿ ಸ್ತ್ರೀ ಸಂಪರ್ಕದಿಂದ ದೂರ ಇರಬೇಕೆಂದು ಹಿಂದೂ ಶಾಸ್ತ್ರವಿಹಿತವಾದ ನಿಯಮಗಳಿವೆ. ಇವುಗಳನ್ನೆಲ್ಲ ಕಡ್ಡಾಯವಾಗಿ ಪಾಲಿಸುವವನೇ ನಿಜವಾದ ಬ್ರಹ್ಮಚರ್ಯ ಪರಿಪಾಲಕ ಎನಿಸಿಕೊಳ್ಳುತ್ತಾನೆ. ವೀಕ್ಷಕರೇ, ಬ್ರಹ್ಮಚರ್ಯವೆಂಬ ಮಹಾವ್ರತಕ್ಕೆ ಎರಡು ಮುಖಗಳಿವೆ. ಜನಸಂಪರ್ಕದಿಂದ ದೂರ ಉಳಿದು, ಮುಖ್ಯವಾಗಿ ಸ್ತ್ರೀಯರಿಂದ ದೂರ ಇದ್ದು ವ್ರತವನ್ನು ಆಚರಿಸುವುದು ಒಂದು ಮುಖವಾದರೆ, ಆತ್ಮನಲ್ಲೇ ತನ್ಮಯವಾಗುವುದು ಇದರ ಇನ್ನೊಂದು ಮುಖ. ಆತ್ಮನಲ್ಲೇ ತನ್ಮಯವಾಗುವುದು ಎಂದರೆ ಸ್ತ್ರೀಯರ ಮನೋಹಕರವಾದ ಅಂಗಗಳನ್ನು ನೋಡಬಾರದು, ಸ್ತ್ರೀಯರ ಸಂಸರ್ಗ ಮಾಡಬಾರದು, ಸ್ತ್ರೀಯರ ಕತೆಗಳನ್ನು ಕೇಳಬಾರದು, ಹಿಂದೆ ಅನುಭವಿಸಿದ ರತಿ ಕ್ರೀಡೆಗಳನ್ನು ಮೆಲುಕು ಹಾಕಬಾರದು ಹಾಗೂ ವೀರ್ಯವರ್ಧಕವಾದ ರಸಪದಾರ್ಥಗಳನ್ನು ಮಾತ್ರ ಸೇವಿಸಬೇಕು. ಈ ಐದನ್ನ ಗಮನದಲ್ಲಿಟ್ಟುಕೊಂಡು ದೋಷರಹಿತವಾಗಿ ಬ್ರಹ್ಮಚರ್ಯವನ್ನು ಪಾಲಿಸುತ್ತಾ ಮನವಚನ ಕಾರ್ಯಗಳನ್ನು ಆತ್ಮಾನುಸಂಧಾನದಲ್ಲಿ ತೊಡಗಿಸಬೇಕು. ಇವು ಬ್ರಹ್ಮಚರ್ಯಕ್ಕಿರುವ ಎರಡು ಮುಖಗಳು. ವೀಕ್ಷಕರೇ, ಕೇವಲ indriya nigraha ಮಾಡುವುದನ್ನು ಮಾತ್ರ ಬ್ರಹ್ಮಚರ್ಯವೆಂದು ತಿಳಿದವರೇ ಬಹಳಷ್ಟಿದ್ದಾರೆ. ಆದರೆ ಮನಸ್ಸಿನಲ್ಲಿ ಅಗಾಧವಾದ ಲೈಂಗಿಕ ಕಾಮನೆಗಳನ್ನು ಬಚ್ಚಿಟ್ಟುಕೊಂಡು ಇಂದ್ರಿಯಗಳನ್ನು ಕೃತಕವಾಗಿ ನಿಗ್ರಹಿಸುವುದು ತುಂಬಾ ಅಪಾಯಕಾರಿ ಎನ್ನುತ್ತಾರೆ ವಿಶ್ವಗುರು ಬಸವಣ್ಣನವರು.
indriya nigraha ಮಾಡದೆಡೆ ಹೊಂದುವವು ದೋಷಗಳು, ಮುಂದೆ ಬಂದು ಕಾಡುವವು ಪಂಚೇಂದ್ರಿಯಗಳು ಎಂದು ಹೇಳುವ ಮೂಲಕ ಅವರು ಇಂದ್ರಿಯಗಳ ಮಿತಿಯನ್ನು ಅರಿತು ಜೀವನವನ್ನು ಸಾಗಿಸಬೇಕು. ಇದರಲ್ಲಿ ಸನ್ಯಾಸಿಗಳು, ಸಂಸಾರಿಗಳು ಎಂಬ ಭೇದ ಭಾವವಿಲ್ಲ. ಇದು ಬ್ರಹ್ಮ ವಿಷಯಕ್ಕೆ ಸಂಬಂಧಿಸಿದ ಜ್ಞಾನ ಮತ್ತು ಸಾಕ್ಷಾತ್ಕಾರಕ್ಕೆ ಪೂರಕ ಎಂದು ಬಣ್ಣಿಸಿದ್ದಾರೆ. ಗುರುವಿನಿಂದ ವಿದ್ಯೆಯನ್ನು ಪಡೆಯುವ ವ್ಯಕ್ತಿಯ ಹನ್ನೆರಡನೇ ವಯಸ್ಸಿನಿಂದ ಇಪ್ಪತ್ತೈದನೇ ವಯಸ್ಸಿನವರೆಗಿನ ಅವಧಿಯನ್ನ ಬ್ರಹ್ಮಚರ್ಯಾಶ್ರಮ ಎನ್ನಲಾಗುತ್ತದೆ. ಈ ಅವಧಿಯಲ್ಲಿ ಮದುವೆಯಾಗದೇ ಇರುವುದು, ಸಂಯಮದ ಜೀವನ ನಡೆಸುವುದು, ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸುವುದು, ತಣ್ಣೀರು ಸ್ನಾನ ಮಾಡುವುದು, ಸಾತ್ವಿಕ ಆಹಾರ ಸೇವಿಸುವುದು, ಗುರು ಸೇವೆ ಮಾಡುವುದು ಹಾಗೂ ಶ್ರದ್ಧೆ ಏಕಾಗ್ರತೆಯಿಂದ ಅಧ್ಯಯನ ಮಾಡುವುದು ಇವೆಲ್ಲ ತುಂಬಾ ಅವಶ್ಯವೆಂದು ಪರಿಗಣಿಸಲಾಗಿದೆ. ಕಠಿಣ ಬ್ರಹ್ಮಚರ್ಯ ಪಾಲಿಸಿದ ವ್ಯಕ್ತಿಗೆ ಪಂಚಭೂತಗಳನ್ನು ನಿಯಂತ್ರಿಸುವ ಶಕ್ತಿ ವಶವಾಗುತ್ತದೆ. ಅಂತಿಮವಾಗಿ ಅದ್ವೈತದ ಸಾಕ್ಷಾತ್ಕಾರವಾಗುತ್ತದೆ. ಅದ್ವೈತ ಸ್ಥಿತಿಗೆ ತಲುಪಿದರೆ ಗಂಡು ಹೆಣ್ಣುಗಳೆಂಬ ಭೇದವೇ ಇರುವುದಿಲ್ಲ ಎನ್ನುತ್ತದೆ ಪ್ರಾಚೀನ ಭಾರತದ ಪರಂಪರೆ. ಪುರಾಣಗಳ ಪ್ರಕಾರ ಬ್ರಹ್ಮಚರ್ಯ ಎನ್ನುವುದು ಮನಸ್ಸು, ಮಾತು, ಕರ್ಮಗಳಿಂದ ಮೈಥುನವನ್ನ ತ್ಯಾಗ ಮಾಡುವುದೆಂದಾಗುತ್ತದೆ. ಮನಸ್ಸಿನಲ್ಲಿ ಕಾಮನೆಗಳು ಉಂಟಾದರೂ ಬ್ರಹ್ಮಚರ್ಯದಿಂದ ಜೀವನವೇ ಪತನವಾಗಿ ಹೋಗುತ್ತದೆ. ವೀಕ್ಷಕರೇ, ಮನುಷ್ಯ ಅಂದ ಮೇಲೆ ಮನಸ್ಸಿನಲ್ಲಿ ಹಲವಾರು ಕಾಮನೆಗಳು ಹುಟ್ಟುವುದು ಸಹಜ. ಆದರೆ ಬ್ರಹ್ಮಚರ್ಯವೆಂಬ ಮಹಾವ್ರತವನ್ನ ಗುರಿಯಾಗಿಟ್ಟುಕೊಂಡು ಸಾಧನೆ ಮಾಡಲು ಹೊರಟವರಿಗೆ ಯಾವುದೂ ಅಡ್ಡಿಯಾಗಲಾರದು. ಅದರಲ್ಲೂ ಆಧುನಿಕ ಜಗತ್ತಿನಲ್ಲಿರುವ ನಮ್ಮ ಯುವ ಪೀಳಿಗೆಗೆ ಸ್ವಯಂ ನಿಯಂತ್ರಣದ ಬಗ್ಗೆ ಅರಿವು ಮೂಡಿಸುವುದು ತುಂಬಾ ಮುಖ್ಯವಾಗಿದೆ. ಸೊ ಇದಾಗಿತ್ತು ವೀಕ್ಷಕರೇ ನಮ್ಮ ಇಂದಿನ ಈ ಸಂಚಿಕೆ ಕುರಿತಾದ ವಿವರವಾದ ಮಾಹಿತಿ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ದಯವಿಟ್ಟು ನಿಮ್ಮ ಎಲ್ಲ ಸ್ನೇಹಿತರಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.